ಆಪರೇಷನ್ ಸಿಂಧೂರ ಯಶಸ್ವಿ, ಶಾಸಕ ಪ್ರಭು ಚೌಹಾಣ್ ಅವರಿಂದ ವಿಶೇಷ ಪೂಜೆ. ಭಾರತೀಯ ಸೇನೆಯು ಪಾಕಿಸ್ತಾನ ಮತ್ತು ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿ ಆಪರೇಷನ್ ಸಿಂಧೂರ ಕಾರ್ಯಾಚರಣೆ ಯಶಸ್ವಿಯಾಗಿ ನಡೆಸಿದ ಬೆನ್ನಲೆಯಲ್ಲಿ ಮಾಜಿ ಸಚಿವರು ಹಾಗೂ ಔರಾದ ಬಿ ಶಾಸಕರಾದ ಪ್ರಭು ಬಿ ಚೌಹಾಣ್ ಅವರು ಮೇ ಒಂಬತ್ತರಂದು ಔರಾದ ಪಟ್ಟಣದ ಐತಿಹಾಸಿಕ ಅಮರೇಶ್ವರ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ನೆರವೇರಿಸಿದರು. ಬಳಿಕ ಮಾತನಾಡಿದ ಅವರು, ವೈರಿ ರಾಷ್ಟ್ರದ ಪ್ರಚೋದಿತ ಭಯೋತ್ಪಾದಕರ ದಾಳಿಯಿಂದ ದೇಶದ ಮುಗ್ಧ ಜನತೆ ಪ್ರಾಣ ಕಳೆದುಕೊಂಡಿದ್ರು. ಈ ಪೈಶಾಚಿಕ ಕೆಲಸಕ್ಕೆ ಪ್ರಧಾನಿ ನರೇಂದ್ರ ಮೋದಿಯವರ ಮಾರ್ಗದರ್ಶನದಲ್ಲಿ ಭಾರತೀಯ ಸೇನೆಯು ಆಪರೇಷನ್ ಸಿಂಧೂರ ಕಾರ್ಯಾಚರಣೆಯ ಮೂಲಕ ಪ್ರತೀಕಾರ ತೀರಿಸಿಕೊಂಡಿದೆ. ಭಾರತ ಎಂದಿಗೂ ಶಾಂತಿಯ ಪರವಾಗಿ ಇರುತ್ತದೆ. ಅದನ್ನೇ ದೌರ್ಬಲ್ಯವೆಂದು ಭಾವಿಸಿದವರಿಗೆ ಪ್ರಧಾನಿಯವರು ಜಗತ್ತಿಗೆ ನಮ್ಮ ಶಕ್ತಿಯನ್ನ ಪರಿಚಯಿಸಿದ್ದಾರೆ. ಭಾರತದಲ್ಲಿ ಭಯೋತ್ಪಾದಕರಿಗೆ ಉಳಿಗಾಲವಿಲ್ಲ. ಶಾಂತಿಯನ್ನ ಕದಡಲು ಯತ್ನಿಸಿದವರು ಯಾರೇ ಇರಲಿ, ನಮ್ಮ ಸೈನಿಕರು ಸುಮ್ಮನೆ ಬಿಡುವುದಿಲ್ಲ. ಇನ್ನು ಮುಂದೆ ವೈರಿ ರಾಷ್ಟ್ರಗಳ ಸಂಚುಗಳು ದೇಶದಲ್ಲಿ ಕೆಲಸ ಮಾಡುವುದಿಲ್ಲ. ಅದಕ್ಕೆ ಭಾರತೀಯ ಯೋಧರು ಅವಕಾಶ ಕಲ್ಪಿಸಿಕೊಡುವುದಿಲ್ಲವೆಂದು ಈ ಮೂಲಕ ಸಂದೇಶವನ್ನು ಕೊಡಲಾಗಿದೆ ಎಂದರು. ದೇಶದ ಹಿತಕ್ಕಾಗಿ ಜೀವದ ಹಂಗು ತೊರೆದು ಹೋರಾಡುವ ನಮ್ಮ ಸೈನಿಕರು ಈಗ ಶತ್ರು ರಾಷ್ಟ್ರ ಮತ್ತು ಭಯೋತ್ಪಾದಕರ ವಿರುದ್ಧ ಮಾಡಿರುವ ಕಾರ್ಯಾಚರಣೆ ಪ್ರಶಂಸನೀಯಕರವಾಗಿದೆ ಎಂದು ತಿಳಿಸಿದರು. ದೇಶಕ್ಕಾಗಿ ಇಡೀ ಜೀವನ ಮುಡಿಪಾಗಿ ಇಡುವ ವೀರ ಯೋಧರ ಒಳಿತನ್ನ ಬಯಸುವುದು ಎಲ್ಲಾ ದೇಶವಾಸಿಗಳ ಕರ್ತವ್ಯ. ಈ ದಿಶೆಯಲ್ಲಿ ಔರಾದ್ನ ಆರಾಧ್ಯ ದೈವ ಉದ್ಭವಲಿಂಗ ಶ್ರೀ ಅಮರೇಶ್ವರ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ನೆರವೇರಿಸಿ ದೇಶ ಕಾಯುವ ಯೋಧರಿಗೆ ಯಾವುದೇ ತೊಂದರೆ ಆಗದಂತೆ ಕಾಪಾಡುವಂತೆ ವಿಶೇಷ ಪ್ರಾರ್ಥನೆ ಸಲ್ಲಿಸಲಾಗಿದೆ ಎಂದರು. ಭಾರತೀಯ ಸೈನಿಕರ ಮನೋಬಲ ಹೆಚ್ಚಿಸುವುದು ಮತ್ತು ಅವರ ಒಳಿತಿಗಾಗಿ ಎಲ್ಲರೂ ಪೂಜೆ ಪ್ರಾರ್ಥನೆಯನ್ನ ನೆರವೇರಿಸುವುದು ಎಲ್ಲರ ಕರ್ತವ್ಯವಾಗಿದೆ. ಇಡೀ ದೇಶದಾದ್ಯಂತ ಪೂಜಾ ಪ್ರಾರ್ಥನೆಗಳು ನಡೆಯುತ್ತಿವೆ. ಅದರಂತೆ ನಮ್ಮಲ್ಲಿಯೂ ಕೂಡ ಎಲ್ಲಾ ಕಡೆಗಳಲ್ಲಿ ಇಂತಹ ಪೂಜಾ ಕಾರ್ಯಕ್ರಮಗಳನ್ನು ಏರ್ಪಡಿಸಿ ದೇಶದ ಸೈನಿಕರ ಒಳಿತಿಗಾಗಿ ಪ್ರಾರ್ಥನೆ ಸಲ್ಲಿಸಬೇಕು ಎಂದು ಸಾರ್ವಜನಿಕರಲ್ಲಿ ಶಾಸಕ ಪ್ರಭು ಚೌಹಾಣ್ ಕೋರಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ರಾಮಶೆಟ್ಟಿ ಪನ್ನಾಳೆ, ಧೋಂಡಿಬಾ ನರೋಟೆ, ಶಿವರಾಜ್ ಅಲ್ಮಾಜೆ, ದಯಾನಂದ ಗೂಳೆ, ಕೇರ್ಬಾ ಪವಾರ್, ವೀರೇಶ್ ಅಲ್ಮಾಜೆ, ಖಂಡೋಬಾ ಕಂಗಟೆ, ಎಂಡಿ ಸಲಾಮುದ್ದೀನ್, ಮಹಾದೇವ್ ಅಲ್ಮಾಜೆ, ಶಿವಾಜಿ ಬೋಗಾರ್, ಸಂದೀಪ್ ಪಾಟೀಲ್ ಸೇರಿದಂತೆ ಇನ್ನಿತರರು ಇದ್ದರು.
ಇವತ್ತು ಔರಾದ್ನಲ್ಲಿ ನಮ್ಮ ಔರಾದದ ಕುಲದೇವತೆ ಅಂಬರೀಶ್ ಅವರು ವಿಶೇಷ ಪೂಜೆ ಮಾಡ್ತಾ ಇದ್ದೀನಿ. ಪೂಜೆ ಯಾಕೆ ಮಾಡ್ತಾ ಅಂದರೆ, ಈ ಕಾಯರ್ ಪಾಕಿಸ್ತಾನ ಅವರು ನಮ್ಮ ಪೆಲ್ಗಾಮನಲ್ಲಿ ಎಂದು ನಮ್ಮ ನಮ್ಮ ಸಾಮಾನ್ಯ ಜನರಿಗೆ ಅಟ್ಯಾಕ್ ಮಾಡಿದ್ರು. ಈ ಪ್ರತಿ ಉತ್ತರ ನಮ್ಮ ದೇಶದ ಹೆಮ್ಮೆ ಸೈನಿಕರು, ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅವರ, ಗೃಹಮಂತ್ರಿ ಅಮಿತ್ ಶಾಜಿ ಅವರು, ರಕ್ಷಾ ಮಂತ್ರಿ ರಾಜನಾಥ್ ಸಿಂಗ್ ಅವರು ಮೀಟಿಂಗ್ ಮಾಡಿ ಪಾಕಿಸ್ತಾನ್ಗೆ ಪ್ರತಿ ಉತ್ತರ ಕೊಟ್ಟಿದ್ದಾರೆ. ಆಮೇಲೆ ಪಾಕಿಸ್ತಾನ ಬರ್ಬಾದ್ ಆಗಬೇಕು. ಪಾಕಿಸ್ತಾನ್ ಏನು ಪದೇ ಪದೇ ಅಟ್ಯಾಕ್ ಮಾಡ್ತಾರೆ ಭಾರತ ಮೇಲೆ, ಭಾರತ ಶಕ್ತಿ ತೋರಿಸ್ಬೇಕು. ಆಮೇಲೆ ನಮ್ಮ ಸೈನಿಕರು ಮನೋಬಲ ಹೆಚ್ಚಿಗಾಗಬೇಕು. ಅದಕ್ಕಾಗಿ ಎಲ್ಲ ಹಿಂದೂ ಒಂದಾಗಬೇಕು, ಎಲ್ಲ ಸೇರಿ ಪಾಕಿಸ್ತಾನ್ಗೆ ಅಟ್ಯಾಕ್ ಮಾಡಬೇಕು. ಈ ಥರ ನಾವು ನಮ್ಮ ಸೈನಿಕರ ಸಲುವಾಗಿ ದೇವರಿಗೆ ಪ್ರಾರ್ಥನಾ ಮಾಡ್ತಾ ಇದ್ದೀನಿ, ದೇವರಿಗೆ ಬೇಡ್ಕೊಳ್ತಾ ಇದ್ದೀನಿ. ನಮ್ಮ ಸೈನಿಕರಿಗೆ ಧೈರ್ಯ ತುಂಬಬೇಕು, ಸೈನಿಕರ ಮಜಬೂತ್ ಆಗಬೇಕು, ಸೈನಿಕರಿಗೆ ಇಚ್ಛಾಶಕ್ತಿ ಮನೋಬಲ ಜಾಸ್ತಿ ಆಗಬೇಕು. ಅದಕ್ಕಾಗಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಆಮೇಲೆ ನಮ್ದು ಸೈನಿಕ ಭರೋಸಾ ಇದೆ. ಮುಂದಿನ ಸಮಯದಲ್ಲಿ ಈ ಸಿಂಧೂರ್ ಟು ಸಿಂಧೂರ್ ಒನ್ ಆಗ್ತಾ ಇದೆ. ಮುಂದಿನ ಸಮಯದಲ್ಲಿ ನಮ್ಮ ಆ, ಭಾರತ.